ಅದನ್ನ ಮಾತ ಯಾವಾಗ ಹೇಳಿದ್ವಿ?
ನೀವ ಅಂದ್ರಲ್ಲ ಈಗ ನಡ್ರಿ ಕಮಿಷನರ್ ಕರೆ ಆತಾರಂದ್ರ ಏ ಮಾ ಏನ್
ನೀವು ನಿಂದಿರಿ ಅಂತ ಹೇಳಿದೆ ನಿಮಗ. ಮಾತಾಡೋದು ನಿಂದಿರಿ ಅಂತ ಹೇಳಿದ್ವಿ
ಮಾತಾಡ
ಮಾತಾಡ್ದೈತಿ
ನಿಮಗ ನಾನು. ಏನ್
ಕೇಳಾಕತ್ತೀವಿ ತಡ್ರಿ.
ಏನ್ ಮಾತಾಡ್ದೈತಿ?
ನಿಮ್ಮ ಏನ್ ನಾಲಿಗೆ ಐತೆ ಅಂತ ಏನು ಮಾತಾಡಕ್ ಹೋಗ್ಬೇಡ್ರಿ.
ನಾ ಎದಕ್ಕ ಏನ್ ಮಾತಾಡ್ದೈತ್ರಿ?
ಮಾತಾಡೋದು ನಿಂದಿರಿ ಅಂತ ಹೇಳಿದ್ವಿ ನಾವು. ಮಾತಾಡೋದೈತಲ್ಲ, ಈಗ ಕೇಳ್ಬೇಕಲ್ಲ ಮುಂದಿನ ಏನೈತೆ ಅಂತ ಹೇಳಿ.
ಏನ್ ಮಾತಾಡ್ದ? ನಾವ್ ಹೇಳೇವಲ್ಲ, ಎಲ್ಲ ರೂಟ್ ಹೇಳೇವಿ, ಗಾಡಿನೂ ಬರತ್ತಿ ಅಲ್ರಿ.
ಈಗ ಅದನ್ನೇ ಹೇಳಕತ್ತೆ ಮಾತಾಡಕತ್ತೀವಿ, ಅದನ್ನ ಮಾತಾಡಕತ್ತೀವಿ. ಮತ್ತೆ ಅವಾಜ್ ಬ್ಯಾಕ್ ಮಾಡತ್ರಿ, ಅದನ್ನ ಮಾಡತ್ತೀವಿ.
ಅದೇ ಅದೇ ನೀವ್ ಯಾಕೆ ನನ್ನ ಕಮಿಷನರ್ ಕರೆ ಆತಾರ ನಡ್ರಿ ಅಂತೀರಿ?
ಏ ನಿಮ್ಮ ಹಾ ನಾ ಕವಿಸಲ್ಲ, ಮಾತಾಡೋದೈತಿ ನಿಂದಿರಿ ಅಂತ ಹೇಳಿದ್ವಿ ನಿಮಗ ನಾನು.
ಅಲ್ಲ, ಹಚ್ಚಿದ್ರಲ್ಲ ಮೇಡಮ್ಗೆ, ಈಗ ಹಚ್ಚಿ ಮಾತಾಡಿದ್ರಲ್ಲ ನೀವ.
ಎಲ್ಲಿ ಹಚ್ಚಿದೇವೆ ಮಾತಾಡ್ ನಿಂದಿರತ್ರಿ. ಯಾವಾಗ ಮಾತಾಡಿದ್ವಿ?
ಈಗ ನಿಮ್ ಸಾಹೇಬ್ರಿಗೆಲ್ಲ ಮಾತಾಡೇ ಬಂದೇನಿಲ್ಲ, ರೂಟ್ ಹೇಳೇನಿ, ಎಲ್ಲ ಹೇಳೇನಿ ನಾನು.
ಯಾವಾಗ ಮಾತಾಡಿ? ಏ, ನಾವು ಅದನ್ನ ಕೇಳಕಂತ ನಿಂತಿ, ಅದನ್ನ ಕೇಳಾಕ ನಿಂದಿರ್ಸಿದ್ದು, ಅದನ್ನ ಕೇಳಾಕ ನಿಂದಿರ್ಸಿದ್ವಿ.
ಏನೇ ಅಲ್ರಿ, ನಾನು ಅಲ್ರಿ ಅಲ್ಲಿ ಹೋಗಾಕ್ ಕೊಡವಲ್ರಿ ನೀವ.
ಏ, ಅದು ಮಾತಾಡಿ ಅಲ್ಲಿ ಮುಂದೆ ಏನೈತ್ರಿ?
ಏ ಇಲ್ಲೇ ನಡ್ರಿ, ಇಲ್ಲೇ ಗಾಡಿ ಹತ್ರಿ ಅಂದ್ರೆ, ಗಾಡಿ ಹತ್ರಿ ಅಂದ್ರೆ ಏನದರ ಅರ್ಥ?
ಅಲ್ಲಿ ಮಂದಿ ಒಳಗ್ ಮಾತಾಡಕ್ ಬರ್ತೇನ್ರಿ ಏನದಕ್ಕ? ಹಾ,
ನಿಮ್ದು ಗಾಡಿ ಹತ್ರಿ, ನಿಮ್ ಗಾಡಿ, ನಿಮ್ಮದೇ ಗಾಡಿ ಹತ್ರಿ.
ನೀವೇ ಸೈಡ್ ನೋಡ್ರಿ, ಗಾಡಿ ಹತ್ತಿ ನಡಿ ಅಂತಂದ್ರೆ ಯಾಕೆ ಸರ್? ನಾ ಏನ್ ಮಾಡೇನಿ? ನಾ ಅಂತ್ಯಕ್ರಿಯೆ ಬರ್ಬಾರ್ದೆ?
ನೀವೇನ್ ಮಾಡಿಲ್ಲ, ಬರ್ಬೇಡ ಅಂತ ಯಾರು ಹೇಳ್ಯಾರ್ರಿ?
ನಮ್ ಸಮಾಜದವ್ರಿ ಅವ್ರೇ.
ಯಾರು ಬರ್ಬೇಡ ಅಂತ ಹೇಳ್ಯಾರಕ್ಕೆ?
ಮತ್ತೆ ಈಗ ನೀವು ನನ್ನ ಗಾಡಿ ಹತ್ತಿ ನಡ್ರಿ ಅಂದ್ರೆ ಎದಕ್ ಹತ್ಬೇಕು?
ಹತ್ತಿ ಹತ್ರಿ, ಹತ್ತಿ ಹತ್ರಿ, ನಾ ಮಾತಾಡ.
ನಾನು ಅಂತ್ಯಕ್ರಿಯೆ ಬಂದೇನಿ ಸರ್, ನಾ ಅಂತ್ಯಕ್ರಿಯೆಗೆ ಹೋಗುದ್ ಬೇಡ.
ಆಯ್ತು, ಬರ್ತೇ ಬಿಡಿ, ಬರ್ತೇ ಬಿಡಿ. ಆಯ್ತು ಆಯ್ತು ಅಂತ ಹೇಳ್ದ್ನಲ್ಲ, ಬಾ ಆಯ್ತು ಅಂತ ಹೇಳ್ದಲ್ಲ, ಆಯ್ತು ಅಂತ ಹೇಳ್ದೆ,
ಏನು ಇದು ಭಾರಿ ಬಳಕೆ ಆತ್ಬಿಡ್ರಿ. ಏನ್ ಅಲ್ರಿ, ಒಂದ್ ನ್ಯಾಯ ಕೇಳಕ್ಕೂ ಹಕ್ಕಿಲ್ಲ ಅಂದ್ರೆ ಹೆಂಗಿದೆ?
ಆಯ್ತು ಅಂತ ಹೇಳ್ದಿವಲ್ಲ, ಆಯ್ತು
ಈ ನಮ್ನಿ ಮಾಡದ ಏನ್ ಸಾಹೇಬ್ರೆ? ನಿಮ್ಗೂ ನಾ ಮಾತಾಡೇನಿ, ನೀವ್ ಏನಂದ್ರಿ? ನಾನ್ ಬೆಳಿಗ್ಗೆ ನೀವು ರೂಟ್ ಒಂದ್ ಸ್ವಲ್ಪ ನೋಡ್ರಿ ಅಂತ ಹೇಳಿ ನಾ ಎಲ್ಲ ಚೇಂಜು ಮಾಡಿದ್ವಿಲ್ಲ, ಮಾಡೇವಿಲ್ಲ.
ಆಯ್ತು ಅಂದ್ರೆ ಆಯ್ತು ಅಂತ ಹೇಳ್ದಲ್ಲ, ಚೇಂಜ್ ಮಾಡಿ ಅಂತ ಹೇಳಿದ್ರೆ ಹೌದಲ್ಲ? ಹಾ, ಮತ್ತೆ ಆಯ್ತಲ್ಲ, ಇರಿ ಒಂದ್ ನಿಮಿಷ ಇರಿ, ಇಲ್ಲೇ ಇರಿ, ನಾ ಕರ್ಕೊಂಡು ಹೋಗ್ತೀನಿ ಆಯ್ತಾ?
ಮತ್ತೆ ನೀವು ಹಂಗ ಅನ್ಲಿಲ್ಲ, ಗಾಡಿ ಹತ್ರಿ ನಡ್ರಿ ಅಂದ್ರಿ.
ಏ ಗಾಡಿ ಹತ್ಕೊಳ್ರಿ, ನಾವು ಮಾತಾಡ್ಬೇಕಂತ
ನಿಮ್ ಗಾಡಿ
ಯಾಕ್ರಿ ಸರ ನಡ್ಕೊ?
ಹೇಳಿದ್ರಿ, ನಿಮ್ಗೆ ಮಾತಾಡೋದಿಲ್ಲ.
ಇಲ್ಲೇ ಮೊರ್ಚುರಿ ಇಲ್ಲೇ ಸರ, ಕೆ ಎಂ ಸಿ ನಾನು.
ಆಯ್ತು ಆಯ್ತು, ನಾ ಹೇಳ್ತೇನೆ, ಇಲ್ಲೇ ಇರ್ರಿ ಅಂತ ಹೇಳ್ದಲ್ಲ, ನಾನು ಕರ್ಕೊಂಡು ಹೋಗ್ತೀನಿ, ನಾನೇ ಕರ್ಕೊಂಡು ಹೋಗ್ತೀನಲ್ಲ, ನನ್ ಜೊತೆ ಇರ್ರಿ, ನನ್ನ ಜೊತೆ ಇರ್ರಿ, ನನ್ನ ಜೊತೆ ಇರ್ರಿ, ನನ್ನ ಜೊತೆ ಇರ್ರಿ.
ಏನ್ ಅಂತ ಅಂತದ್ ಏನ್ ಯಾವ್ರ ನಾಯಕರನ್ನ ರೆಸ್ಪೆಕ್ಟ್ ಮಾಡ್ತೇನೆ ನೋಡ್ರಿ. ನೀವು ಯಾರ್ದಾರ ನೀವು ಹೈಯರ್ ಆಫೀಸರ್ ಪ್ರೆಷರ್ಗೆ ನನ್ನ ನೀವೇನ್ರ ಹಿಂಗ್ ದಬ್ಬಾಳಿಕೆ ಮಾಡಿದ್ರೆ ನಾ ವಿಷ ತಗೊಂಡ್ ಸಾಯ್ತೇನೆ.
No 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 no, ಇಲ್ಲ ನೋ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಹೇಳ್ತೀನಿ.
ನಾ ಹೇಳ್ತೇನೆ ಕೇಳ್ರಿ, ನನ್ನ ಮಗಳ ನ್ಯಾಯ ಕೇಳತ್ತೀನಿ ನಾನೇ.
ಓ ಕೇಳ್ರಿ ಹೇಳೋದ, ಸ್ವಲ್ಪ ಹೇಳ್ ಕೇಳ್ರಿ, ಸ್ವಲ್ಪ ಕೇಳ್ರಿ ಹೇಳೋದು
ನಾ ಕೊಲೆ ಆಗಿದ್ದೆ ಕಣ್ಸಾತೇನ ಏನೇ. ನೀವು ಈ ರೀತಿ ನನಗೆ ಹೈಯರ್ ಆಫೀಸರ್ ಮಾತು ಕೇಳ್ಕೊಂಡು ನನ್ನ ಅರೆಸ್ಟ್
ಅಲ್ರಿ.
ಅರೇ
ಮಾಡೋದು, ನನ್ನ ತಗೊಂಡ್ ಹೋಗೋದು, ಅವ್ರ ಏನಂದ್ರೆ ಕೇಳ್ರಿ.
ನಿಮ್ಮ ಅರೆಸ್ಟ್ ಮಾಡ್ದ? ಅರೆಸ್ಟ್ ಅಲ್ರಿ, ಹೇಳೋದು ಅರ್ಥ ಮಾಡ್ಕೊಳ್ಳಿ ನೀವು, ನೀವು
ಗಾಡಿ ತಗೊಂಡ್ ನಡ್ರಿ, ಕಮಿಷ್
ಯಾರ ಮಾತಾಡೋದೈತಿ ಗಾಡಿ ಹತ್ರಿ ಅಂತ
ಹೇಳೋದು ಕೇಳ್ತಿರ್ಲ ಸ್ವಲ್ಪ ನೀವು.
ಕಮಿಷನರ್ ಕರೆ ಆತಾರ ನಡ್ರಿ ಅಂತಾರ.
ಹೇಳಿದ್ದಾರ.
ನಾ ಇಲ್ಲ ಸರ್, ನಾ ಅಲ್ಲಿ ಸರ್ ಅಲ್ಲಿ ಅಲ್ಲಿ ಹೋಗೋಣ, ಮರ್ಚುರಿಗೆ ಹೋಗೋಣ.
ಇಲ್ಲಿ ಬರ್ರಿ, ನನ್ನ ಅಲ್ಲ, ಇಲ್ಲಿ ಬರ್ರಿ, ಸ್ವಲ್ಪ ಬರ್ರಿ ಹೇಳ್ತೀನಿ. ನಾನು ಹೋಗಲ್ಲ ಸರ್, ನಾ ಹೇಳ ನಾ ಹೇಳೋದು ಅರ್ಥ ಮಾಡ್ಕೊ, ನಾ ಹೇಳೋದು ಅರ್ಥ ಮಾಡ್ಕೊಂತಿರಲ್ಲ ನಾ ಹೇಳೋದು ಆಯ್ತು, ಹೌದು, ಮುಗೀತಲ್ಲ, ಆಯ್ತು, ಸುಮ್ಮನ್ರಿ.
ನಾ ಮಾರ್ಚುರಿ ಸರ, ಮರ್ಚುರಿಗೆ ಬರ್ತೇನೆ ನಡ್ರಿ. ನಾನ್ ನೀವು ಅರ್ಥ, ನೀವು ಏಳು ನಲ್ವತ್ತಕ್ಕ ಮಾತಾಡಿದ್ರಿ, ನಾ ಹೇಳೇನಿಲ್ಲ ನಿಮಗೆ. ಮತ್ತೆ ನನ್ ನನಗೆ ಯಾಕೆ ಮಣ್ಣಿಗೆ ಹೋಗಕ್ಕೆ ಯಾಕಿಲ್ಲ?
ಈಗ ಮಣ್ಣು ಹೋಗೋಕೆ ಯಾರು ಬೇಡ ಅಂತಿಲ್ಲ, ಅಂತ್ಯಕ್ರಿಯೆ ಹೋರಿ, ಯಾರು ಬೇಡ ಅಂತಿಲ್ಲ, ಯಾರು ಬೇಡ ಅಂತಿಲ್ಲ, ಏನು ತಪ್ಪು ಮಾಡಿಲ್ಲ ನೀವು.
ನಾ ಅಂತ್ಯಕ್ರಿಯೆ ಹೋಗ್ಬಾರ್ದ? ಮತ್ತೆ ಯಾಕೆ? ಮತ್ತೆ ಮತ್ತೆ ನಾ ಏನ್ ತಪ್ಪು ಮಾಡೇನಿ? ನಮ್ಮ ಸಮಾಜದವ್ ಸರ್ ಅವನೇ, ನಮ್ಮ ಹೋರಾಟಗಾರ ಮಗ ಅವ.
ಹೋರಿ ನೀವು, ನೀವ್ ಯಾರು ಬೇಡ ಅಂತೀರ ಈಗ? ಹ್ಞೂ ಹೋಗ್ರಿ, ನೀವು ಕರ್ಕೊಂಡು ಹೋಗ್ಬೇಕು ನಾ ಹೇಳಿದ್ನಲ್ಲ, ಹೋಗುವಂತ ಮತ್ತೆ ಅಂತ್ಯಕ್ರಿಯೆ ಯಾರು ಹೇಳಿಲ್ಲ ನಮ್ಗೆ, ಯಾರು ಹೇಳಿಲ್ಲ.
ಮತ್ತೆ ಅಲ್ಲ, ಅಂತ್ಯಕ್ರಿಯೆಗೂ ಹೋಗ್ಬಾರ್ದಂದ್ರೆ ಹೆಂಗ? ಅಂದ್ರೆ ಇಲ್ಲಿ ಕೇಳ್ರಿ ಇವ್ರ.